ನಾನು ಎನ್ಡಿಎ ಕೂಟದಲ್ಲೇ ಉಳಿಯುತ್ತೇನೆ ಎಂದ ಬಿಹಾರ ಸಿಎಂ. ಇಂಡಿಯಾ ಕೂಟಕ್ಕೆ ಸೇರುವ ಆಫರ್ ತಿರಸ್ಕರಿಸಿದ ನಿತೀಶ್ ಕುಮಾರ್. ಆರ್ಜೆಡಿ ನಾಯಕ ಲಾಲು ಪ್ರಸಾದ್ ನೀಡಿದ್ದ ಆಫರ್ ರಿಜೆಕ್ಟ್. ಈಜಲು ಹೋದ ಪಿಯು ವಿದ್ಯಾರ್ಥಿ ಹೇಮಾವತಿ ನಾಲೆಯಲ್ಲಿ ಸಾವು. ಚನ್ನರಾಯಪಟ್ಟಣ ಹೊರವಲಯದ ನಾಗ ಸಮುದ್ರ ಬಳಿ ಘಟನೆ. ಅಗ್ನಿಶಾಮಕ ದಳದ ಸಿಬ್ಬಂದಿಯಿಂದ ಪುನೀತ್ ಮೃತದೇಹಕ್ಕಾಗಿ ಶೋಧ ಕಾರ್ಯ. ಬೆಳಗಾವಿ ಸುವರ್ಣಸೌಧದಲ್ಲಿ ಸಿಟಿ ರವಿ ವಿರುದ್ಧ ಪೊಲೀಸ್ ದೌರ್ಜನ್ಯ ಪ್ರಕರಣ. ರಾಷ್ಟ್ರೀಯ ಮಾನವ ಹಕ್ಕು ಆಯೋಗಕ್ಕೆ ಸಿಟಿ ರವಿ ದೂರು. ಇಮೇಲ್ ಮೂಲಕ ಹದಿಮೂರು ಪುಟಗಳ ದೂರು ಸಲ್ಲಿಕೆ. ಮೈಸೂರಿನ ಇನ್ಫೋಸಿಸ್ ಆವರಣದಲ್ಲಿ ಚಿರತೆ ಪ್ರತ್ಯಕ್ಷ. ಐದನೇ ದಿನವೂ ಮುಂದುವರೆದ ಚಿರತೆ ಸೆರೆ ಕಾರ್ಯಾಚರಣೆ. ಹನ್ನೆರಡಕ್ಕೂ ಹೆಚ್ಚು ಕ್ಯಾಮೆರಾ ಟ್ರ್ಯಾಪ್, ಎರಡು ಬೋನಿಟ್ಟ ಅರಣ್ಯ ಇಲಾಖೆ. ಅಂತಿಮ ಟೆಸ್ಟ್ ಪಂದ್ಯದಲ್ಲಿ ಭಾರತ ಆರು ವಿಕೆಟ್ಗಳಿಂದ ಸೋಲು. ಭಾರತೀಯ ಕ್ರಿಕೆಟ್ ದಿಗ್ಗಜನಿಗೆ ಅವಮಾನಿಸಿದ ಆಸ್ಟ್ರೇಲಿಯಾ. ಸುನಿಲ್ ಗವಾಸ್ಕರ್ಗೆ ಎಲ್ಲರ ಮುಂದೆ ಇನ್ಸಲ್ಟ್. ಮಹಾಕುಂಭಮೇಳಕ್ಕಾಗಿ ದೆಹಲಿಯಿಂದ ಪ್ರಯಾಗ್ರಾಜ್ಗೆ ಮೂವತ್ತ ಎರಡು ವಿಶೇಷ ರೈಲು. ಜನವರಿ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತಾರರವರೆಗೆ ನಡೆಯಲಿರುವ ಕುಂಭಮೇಳ. ಗಂಗಾ, ಯಮುನಾ, ಸರಸ್ವತಿ ನದಿಗಳ ಸಂಗಮದಲ್ಲಿ ಕೃತಾರ್ಥರಾಗುವ ಭಕ್ತ ಸಮೂಹ. ಅಮೆರಿಕ ನೇತೃತ್ವದ ನೌಕಾಪಡೆಯ ಮೈತ್ರಿಕೂಟದಿಂದ ವೈಮಾನಿಕ ದಾಳಿ. ಉತ್ತರ ಯೆಮೆನ್ನ ಸಾಡಾ ಪ್ರಾಂತ್ಯದ ಮೇಲೆ ದಾಳಿ ನಡೆಸಿದ ನೌಕಾಪಡೆ. ದಾಳಿ ನಡೆಸಿದ ವರದಿ ಪ್ರಕಟಿಸಿದ ಯುಎಸ್ ಸೆಂಟ್ರಲ್ ಕಮಾಂಡ್. ಅವಿವಾಹಿತ ಜೋಡಿಗಳಿಗೆ ಇನ್ಮುಂದೆ ಓಯೋ ರೂಮ್ ಸಿಗಲ್ಲ. ಪಾಲುದಾರ ಹೋಟೆಲ್ಗಳಿಗೆ ಹೊಸ ಮಾರ್ಗಸೂಚಿ ನೀಡಿದ ಓಯೋ. ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕಲು ಹೊಸ ಮಾರ್ಗಸೂಚಿ. ಸಿಎಂ ಸಿದ್ದರಾಮಯ್ಯ ಕರೆ ಬೆನ್ನಲ್ಲೇ ನಕ್ಸಲರು ಶರಣಾಗತಿಗೆ ನಿರ್ಧಾರ. ತುಂಗಾದಳದ ಮುಂಡಗಾರು ಲತಾ, ಸುಂದರಿ, ವನಜಾಕ್ಷಿ ಸೇರಿದಂತೆ ಆಂಧ್ರದ ವಸಂತ, ಮಾರೆಪ್ಪ ಅರೋಳಿ ಶರಣಾಗತಿಗೆ ತೀರ್ಮಾನ. ಜನವರಿ ಹತ್ತರೊಳಗೆ ತುಮಕೂರಿನ ಜಿಲ್ಲಾಡಳಿತದ ಮುಂದೆ ಸರೆಂಡರ್ ಸಾಧ್ಯತೆ.